ಕಷ್ಟಗಳ ಕೊಡುಬಾಳು ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ. Hi, good morning guys, welcome back to my YouTube channel. ಯಾನಿತ್ತೆ ತರೆಕು ಮೀದು ಬರ್ತದು, ತರೆ ನುಂಗಗ ಪನೊಂದು ದೊಂಬುಡು ತೋಂದೆ. 12 ಗಂಟೆದ ತಿಂಡಿ ಅಂಕಲ್ನ. ಸಂಡೆ ಮತ್ತೆ ಇಂಚನೆ ಅಂಕಲ್ನ ತಿಂಡಿ ಟೈಮಿಂಗ್ಸ್ ಇತ್ತು. ಅಲ್ಲ ಚಂದ್ರ ಇತ್ತೆ ಪಿದದ್ದ ಬೊಂಡ ಪರೇಗ್ ಅಲ್ತುಲೆಲ್ಲು ನೇಲುನ್ ಪತ್ತೆ ಪಗನ ಬುಲ್ತೊಂದುಂಡುದೇ ಅನ್ನ ಕನ್ನಡ ನೀರು ಮೈಲು ಏನುಂಡು? ಓಯ್ ಓಯ್, ಏನಕ್ಕೆ ಬುಲ್ಪು? ಮೈಲು, ಓಯ್ ಮೈಲು, ಏನಕ್ಕೆ ಬುಲ್ಪುನ್ಯಾ? ಬುಲ್ತೊಂದುಂಡು ಬುಲ್ಪಚ್ಚಿ. ಚುಂ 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 ಚುಂ. ಒಂದು ಪ್ಲೇಸ್ ಬಂಡ ಬರ್ರಾಗ ಬರ್ತೀನಿ ಅಂಕಲ್. ತೋಜನೆ ಇಜ್ಜಿದು ಬೊಂಡ ಬರ್ತದಲ್ಲ ಎಂಚ ಆಯ್ನಿ ಗ್ಲೋ ಬರ್ ಗ್ಲೋ. ಈಚೆ ಕಾಣ ಚೋರ, ಈಚೆ ಕಾಣ. ಇಂಚಿತಲ್ಲ ಪಂಡ ತೂಂಡ ತೀರ್ಥ ಮೂರು ಅಲ್ಗೆ. ವಾವ್, ಏನಂದು ಒಂಜಿ ವಿಡಿಯೋ ಆತುಂಡ ಇತ್ತೆ ಪೂರ ಸ್ಟೈಲ್ ಮಲ್ತೊಂದು ಬಕ್ಕ ಕೂಡ ಒಂಜಿ ವಿಡಿಯೋ ಮೇರೆ ಮೇರೆ ಲೇ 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 ಲೇ. ಆಯ್ ಖುಷಿ ಆಪು ನಿಂಚ ಮಸಾಜ್ ಅಂತನ. ಪಾಪರ. How ಬೊಂಡ ಪರ್ದು ಮಸ್ತ್ ಎನರ್ಜಿ ಬತ್ತಿತ್ತು ನತಿ. ಅಂಚೆ ಒಂಜಿ ರಡ್ಡ್ ರೀಲ್ಸ್ ಮಲ್ತದ್ದು ಬತ್ತ ಮಂಗಲಿಕ ಮಂತೊಂದು ಅಲವೇನಿದು ಒಂದು ಸಾಕಾದು. ನನ್ನ ಬೇತೆ ಪೋರೆ ಉಂಡು, ಅವೆಲ್ಲ ತಪ್ಪನಿಗಲಿ ಇತ್ತೆ ಇತ್ತೆ. ಬಾಯ್ ಬಾಯ್. ಎಂಕಲು ಇತ್ತೆ ಪಿದಾಡ್ದ ದೂರದೆ ದೂರನ ಪಿದಾಡ್ದ ಗೊತ್ತಿಜಿ. ಬಾಯ್ ಬಾಯ್. ಬಲ್ಲಿ ಎಂಕಲ್ ಉಂಟುಡು. ಇಂದೆ ಮೇರ್ ವಿದ್ಯಕ್ಕ. ತುಲೆ ತುಲೆ ಬಲ್ಪುನ್ ತುಲೆ. ವಿದ್ಯಾಕ್ಕ, ನಿಮ್ಮನ್ನೇ ತೋರಿಸ್ತಿದ್ದೆ ನಾನು. ಅಂದ್ರೆ ಬಲ್ಪುನು ತುಲೆ, ಬಲ್ಪುನ್ ತುಲೆ. ತುಲೆ ನಾನು ನಿಂಚ ತೂಪಿನ ಎಂಕ್ ಕಣ್ಣ ಪೂಜಾ. ಎಂತ ಹಾಗೆ ನೋಡುದು ನೀವು? ನಂಗೆ ಕಣ್ಣಾತದ. ಯೂಟ್ಯೂಬ್ಗೆ ಯಾನು ಪಾಡ್ನ ಇಷ್ಟ ಇಜ್ಜವೇ ಮತ್ತಸುಕ. ನಿಮ್ಮನ್ನ ಸತಾಯಿಸೋದ್ರಲ್ಲಿ ಏನೋ ಒಂದು ಖುಷಿ ನಂಗೆ. ಯಾನು ಏಪಲ ಕ್ಯಾಮರಾ ಅಂಚಿ ತಿರ್ಗನಾಗ ಆರು ತಿರುಗುವೇರು. ಹಿಂಗೆ ಖುಷಿ. ಅದು ನಮ್ಮ ಬಂಡೆ ತಿನ್ಪು ನೈಟ್. ಪೂಜಾ ಬಾ. ರಜನಿ ಅಕ್ಕ. ಒಂದಿಂಚಿನ ಸೋಡಿ ಪಾಡನ್ನಿ ಅಂತ ಲಾಯ್ಕಾಂಡ್ ಪೂರಂದ ಅಯ್ಯೋ, ಪೂರಾ ಎಕ್ರ ಪೆಕ್ರ. ಏತು ಶೋಕಿ ಪೊಣ್ಣು. ಓ ಬೆಂಗಳೂರು. ಎಂಕಲಿತ್ತ ರೀಚ್ ಆತ ಚರ್ಚ್ ಸ್ಟ್ರೀಟ್ ಇದು.
ಸುಷ್ಮಿತಕ್ಕೆಲ್ಲ ಯಾರು ಇಲ್ಲ ಅಲ್ಲ.
ಎಂಕಲ್ ಒಡೆಗು ಪೋಡಿತ್ತಂಡು, ಒಡೆಗು ಬರ್ತದೈತೆ. ಸೊ ಒಂದು ಈ ನೀ ಬಯ್ಯ ಮುಟ ಮೂಲೆ ಎಲ್ಲ ಅಂದೆಂಕಲ್ ಅವರೊಂದು ಓಡುದು ಮಾರತಿ. ನಾನೇ ಒತ್ತದು. ಸಿ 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 ಎಂತದು ಅಲ್ಲಿ ಅಂಕಲ್ ಮೂಲೆ ಒಂತಿನಲ್ಲೇ ಒಂಜಿ ಫೋಟೋಸ್ ಮತ್ತೆ ಎತ್ತ.
ಲಕ್ಕದೆ ಅಂಚಿ.
ಕುಲೆತ್ತ ಲೆಕ್ಕ ತೋಜೊಂದಲ್ಲ.
ಎಂಕುಲು ಶಾಪಿಂಗ್ ಪಂದ್ ಕಮರ್ಷಿಯಲ್ ಸ್ಟ್ರೀಟ್ಗೆ ಬತ್ತ. ಅವ್ಲು ನಿಗಲೆಗೆ ಗೊತ್ತು, ಶಾಪಿಂಗ್ ಬತ್ತನ ಮಾತ್ರ ಕಣ್ಣು ಬೂರುನು ಇಯರಿಂಗ್ಸ್, ಡ್ರೆಸ್ ಅವೇ ಮಾತ. ಯಾನಂತ ಇಯರಿಂಗ್ಸ್ ತೂವೊಂದೆ ಶಾಪಿಂಗ್ದಲ್ಲು ತಿರ್ಗೋಂದೆ ಇತ್ತೆ. ನನ್ನ ಮೂಲೆ ಅಲ್ಲ ಪೊಟೆಟೊ ರೋಲ್ ತಿಂದು ಪಿದಾಡ್ನು ನನ್ನ. ಗೈಸ್, ಎಕಲಿತ್ತ ಜೂಡಿಯೋಡಿಲ್ಲ ದೆತ್ತೊಂಡ್ರೆ ದಾಲೆಗಿಜ್ಜಿ ಪೊಕ್ಕಡೆ ಬೈದಿನಿ ಮೋಲೊರ್ತಿ ಗಡಿ ಗಡಿ.
ಯೂಟ್ಯೂಬ್ ನಿಮ್ದು ಹೋಯ್ತಾ?
ಅಂಜಿ ಪರ್ಫ್ಯೂಮ್, ಲಿಪ್ ಬಾಮ ಒಂದು. ಮೇರೆ ಎಂಕ್ ನೆನಪೇ ಆಪುನಿಜ್ಜಿ ಗೈಸ್. ನಿಗಲ್ನ, ಸಾರಿ, ನಿಗಲ್ನ ಯೂಟ್ಯೂಬ್ ಉಂಡು ಬಂದ ನೆನಪಾಪುಜಿ ಹೊರ. ದಾದ ಅನ್ಕೊಂಡು ಜನ ಇಪ್ಪನಾಗ ಏರ್ಲ ಬೇತೆಗಳು ವೀಡಿಯೋ ಮನ್ಪರೆಗಿತ್ತಂಡ ಓಕೆ. ಒಂದು ಯಾನೇ ವೀಡಿಯೋ ಮಲ್ಪುನು, ಯಾನೇ ತಿರ್ಗುನು ಮರ್ಲಿರ್ಲೆಕ. ಶಾಪಿಂಗ್ ಮತ್ತು ಆತು. ನಮ್ಮ ಪೋಯಿನಿ ಲುಲು ಮಾಲುಗು. ಲುಲು ಮಾಲುಡು ದಾದಾನ ತಿನ್ಕ ಪಂದ್ ಬತ್ತ. ಲಾಸ್ಟ್ ಟೈಮ್ ಬತ್ತಿನ ಹಿಡ್ದಂತ ರಶ್ ಕಮ್ಮಿ ಇತ್ತುಂಡು. ಅವಳು ಇಂಚನೆ ತುತ್ತ ಮತ್ತೆ ತಿಂದ ಲಕೊಂದು ಅಲ್ಪಡ್ದು ಸೀದ ರೂಮ್. ಮಾತ ನಿಂಗೆರೆಗು ಕುಲೋಂದೇರು. ಯಾನ ರೆಡಿ ತಿನ್ನರೆಗು? ನೀನ್ ರೆಡಿಯಾ ತಿಂಬುಕೆ? ರೆಡಿ. ಎಂಕ್ ಅಲ್ಲ ಸುತ್ತದು ಸುತ್ತದು ವೀಡಿಯೋ ಮಲ್ಪರೆ ನೆನಪೇಜಿ. ಮೋಲಿದೆ ಬತ್ತಿ ಬಕ್ಕ ಇಂತ ಪನ್ನಿ ವೀಡಿಯೋ ಮಲ್ಪ ಜನ ಈ ನಿಕ್ಕು ಯೂಟ್ಯೂಬ್ ಉಂಡ ನೆನಪುಂಡ ಬಂದು. Vaishu, wow, happy new year Vaishu. ಮುಲ್ತಲ.
ಬೀಳುಕಿತ್ತು ಮಕ್ಕಳೇ, ನೀವು ಫೋಟೋ ತೆಗುರೊಳಗೆ. ಅವನಿಗೆ ಗೊತ್ತಾಯ್ತು, ಇವು ಅಷ್ಟೆಲ್ಲ ಇದು ಮಾಡೋದಿಲ್ಲ.
I ಶರ್ಮರ್ದಕ್ಕಿಂತ ಪೂರ ಬಿದೈ ಬತ್ತ. ನನ್ನ ಕ್ರಿಸ್ಮಸ್ದ ಮರಣಿ ಬನ್ನಾಗ ಎಂಚ ಡೆಕೋರೇಷನ್ ಅಂಚನೆ ಉಂಡು. ಡೆಕೋರೇಷನ್ ಪೂರ ಅಂಚನೆ ಉಂಡು ನನ್ನ. ಏತ್ ಶೋಕು ತೋಜೋದು. ಎಂಕುಲು ಇತ್ತ ಪಿದಾಯಿ ಬತ್ತ ನನ್ನ ಪಿದಾಡ್ನು ಎಂತದೆ ತಂದ ಎಂದಕ್ಕೇನೊಚ್ಚಿ ಸಾರಿ ದಾದ ತಂದ ಎಂದಕ್ಕೇನೊಚ್ಚಿ ಎಂತದೆ ನಿಮ್ಮೊಟ್ಟಿಗೆ ಸೇರ್ಕೊಂಡು ಕನ್ನಡ ತುಳು ಮಾತು ಮಿಕ್ಸ್ ಆವೊಂದುಂಡು ಅನ್ನ ಯಾನು ಮರ್ಲಿ ಹಾಕೋಣ ಅಂದು ನೆಕ್ಲೆ ನೋಟು.
ಜೈ ಕುಂದಾಪುರ ಕನ್ನಡ ಮಾತಾ ಕಿ ಜೈ.
ಜೈ ತುಳುನಾಡು.
ಯಾವ್ದು? 76. ನಿಖಿಲ್ ಚಂದ್ರನ ತಪ್ಪ ಬಡೆ ಎತ್ತು ಶೋಕದ ಒಂದೆರಡು ತೋಚನ. ಚುಕು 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 ಮೈಲು ಮೈಲು ತುಲೆ ಇತ್ತ ಬರ್ತೀನಿ ಇದೆ. ಆ ಅಂಕಲ್ ಇದೆ ಮೈಲು ಇದು ಆ ಮೈಲು ಆ ಕಿಸ್ ಕೊರ್ಪು ನೆಂಕು ಮೈಲು ಏ ನಾ ಸಿ ಸಿ ಯಾರ್ mile. Bye bye uncle uncle.
Hello, अंदर से लॉक करके मारो।
क्या?
अंदर लॉक मार दो।
किधर? ठीक है, good night uncle. Hi guys, ಇದು ಸಾಕುಂಡು ಡ್ರೆಸ್ ಒಂದು. ನಿನ್ನೆ ನಾಕ್ಷಿ ನಡುಟು ಇದು ಶೋಕು ತೋಜಂದ್ರೆ. ವಾವ್, ಒಂದೇರು ಒಂದು ಎನ್ನ ಡ್ರೆಸ್ ಹತ್ತು. ಅಲ್ಲ ಅಲ್ಲ. ಹಲೋ ಗೈಸ್, ಎಂಕುಲಿತ್ತೆ ಇಲ್ಲಗ್ ಬತ್ತ, ಇಲ್ಲಗ್ ರೂಮುಗ್ ಬತ್ತ. ಬತ್ತದ ಪೂರ ಏನ ತಿನ್ನದೆತ್ತದು ಪಾಡಿಯವಲ್ಲ. ಈಗ ನಾನು ಆಂಡ್ ಮೋನೆ ಪೂರ ಕ್ಲೀನ್ ಮಂತೊನ್ನು ನಾರ್ಮಲ್ ವನಸ್ ಮಲ್ಪುನು ಬೊಕ್ಕ ಸೋನು ಮಾತೆರಿಗ್ಲ bye bye, good night, love you.